ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ರಾಜ್ಯದಲ್ಲಿ ಈಗಾಗಲೇ ಕೊರೆಯುವ ಚಳಿ ಆವರಿಸಿಕೊಂಡು ಬಿಟ್ಟಿದೆ. ಸಂಜೆ ಆಗೋದೇ ತಡ ಎಂತಹ ಗಟ್ಟಿ ಮೈಯನ್ನ ಕೂಡ ನಡಗಿಸಿ ಬಿಡ್ತಿದೆ. ಈ ಕೊರೆಯುವ ಚಳಿಗೆ ಆಸ್ಪತ್ರೆ ಸೇರಿದವರೆಷ್ಟೋ. ಹಾಗೆ ಮಧ್ಯಾಹ್ನ ಆದ್ರೆ ಬಿಸಿಲೇನು ಕಮ್ಮಿ ಹೊಡೆಯೋದಿಲ್ಲ, ಅದು ಕೂಡ ಚುರುಕು ಮುಟ್ಟಿಸುತ್ತೆ. ಈವರೆಗೆ ಚಳಿಯಿಂದ ನಡುಗುತ್ತಿದ್ದ ರಾಜ್ಯದ ಜನ ನಿಧಾನವಾಗಿ ಬಿಸಿಲಿನ ತಾಪವನ್ನ ಎದುರಿಸಲಿದ್ದಾರೆ. ಈ ಬಾರಿ ಬೇಸಿಗೆನೇ ಶುರುವಾಗಿಲ್ಲ, ಇನ್ನು ಫೆಬ್ರವರಿ ತಿಂಗಳಿಗೇನೆ ಬೇಸಿಗೆ ರೀತಿ ಸೆಕೆಯ ಅನುಭವ ಆಗ್ತಾ ಇದೆ. ಬರೀ ಸೆಕೆ ಆಗಿದ್ರೂ ಪರವಾಗಿಲ್ಲ, ಆದ್ರೆ ಉಷ್ಣ ಗಾಳಿ ಬೀಸೋ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಒಂದು ವೇಳೆ ಉಷ್ಣ ಗಾಳಿ ಏನಾದ್ರೂ ಬೀಸುತ್ತಾ ಬಂದ್ರೆ ಎಷ್ಟೋ ಜನ ಆಸ್ಪತ್ರೆ ಸೇರೋದನ್ನ ಯಾರ ಕೈಯಲ್ಲೂ ತಡೆಯೋಕ್ಕಾಗೋದಿಲ್ಲ. ಬೇಸಿಗೆ ಬಂದ್ರೆ ಎಲ್ಲ ನಗರಗಳಿಗೂ ಕಾಡೋ ಸಮಸ್ಯೆ ಅಂದ್ರೆ ಅದು ನೀರು. ಹೋದ ವರ್ಷ ನಮ್ಮ ಬೆಂಗಳೂರು ಹೇಗೆ ನೀರಿಗೆ ವಿಲವಿಲ ಅಂತ ಒದ್ದಾಡ್ತೋ ಅದೇ ರೀತಿ ಈ ವರ್ಷವೂ ಕೂಡ ಒದ್ದಾಡೋ ಲಕ್ಷಣಗಳು ಕಾಣ್ತಾ ಇವೆ. ಪ್ರತಿ ಬಾರಿಯೂ ರಾಜ್ಯದಲ್ಲಿ ಅತಿ ಹೆಚ್ಚಿನ ಉಷ್ಣಾಂಶ ದಾಖಲಾಗೋದು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ. ಈಗಾಗಲೇ ಮೂವತ್ತೇಳು ಡಿಗ್ರಿಯನ್ನ ತಲುಪಿರೋ ಉಷ್ಣಾಂಶ ಬೇಸಿಗೆಯಲ್ಲಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ. ಅದನ್ನ ಬಿಟ್ರೆ ಎರಡನೇ ಸ್ಥಾನ ಬಾಗಲಕೋಟೆ, ಹಾಗೆ ರಾಯಚೂರು, ಕೊಪ್ಪಳ, ವಿಜಯಪುರ, ಬೀದರ್ ಜಿಲ್ಲೆಗಳು ಅತಿ ಹೆಚ್ಚಿನ ಉಷ್ಣಾಂಶವನ್ನ ಅನುಭವಿಸುತ್ತವೆ. ಕೆಲವು ಕಡೆ ಬೋರ್ವೆಲ್ಗಳೇ ಬತ್ತಿ ಹೋಗಿ ಕುಡಿಯೋ ನೀರಿಗೂ ಕೂಡ ಪರದಾಡೋ ಪರಿಸ್ಥಿತಿ ಎದುರಾಗುತ್ತೆ. ಮಳೆ ಬಂದು ಡ್ಯಾಮ್ಗಳೆಲ್ಲ ತುಂಬಿರ್ಬೋದು, ಆದ್ರೆ ಈ ಬೆಳೆದಿರೋ ಜನಸಂಖ್ಯೆಗೆ ಅಷ್ಟು ನೀರು ಸಾಕಾಗುತ್ತಾ? ಅದರಲ್ಲೂ ತಮಿಳುನಾಡವರ ಕಾಟ ಬೇರೆ. ಈ ರಣ ಬಿಸಿಲಿಗೆ ಏನು ತಾನೇ ತಡೆಯುತ್ತೆ? ವಾಡಿಕೆ ತಕ್ಕಂತೆ ಎಲ್ಲ ಕಡೆಯಲ್ಲೂ ಮಳೆಯಾಗಿಲ್ಲ, ಎಲ್ಲೋ ಕೆಲವು ಕಡೆ ಮಾತ್ರ ಮಳೆಯಾಗಿದೆ ಬಿಟ್ರೆ ಇನ್ನ ಉತ್ತರ ಕರ್ನಾಟಕದ ಭಾಗದಲ್ಲೇ ಮಳೆ ಕಮ್ಮಿನೇ. ಇನ್ನ ಎಲ್ಲಿ ಅಂತರ್ಜಲ ಅನ್ನೋದು ಹೆಚ್ಚಾಗುತ್ತೆ. ನಲವತ್ತೈದು ಡಿಗ್ರಿಗಿಂತ ಹೆಚ್ಚಿನ ಬಿಸಿಲನ್ನ ರಾಜ್ಯದಲ್ಲಿ ನೋಡಿದ್ರೆ ನೀರಿಗೆ ಹಾಹಾಕಾರ ಬರೋದ್ರಲ್ಲಿ ಅನುಮಾನವೇ ಇಲ್ಲ. ಇದೇ ಬಿಸಿಲು ಮುಂದಿನ ತಿಂಗಳು ಹೆಚ್ಚಾದ್ರೆ ಬಯಲು ಸೀಮೆಯೆಲ್ಲ ದನ ಕರುಗಳಿಗೆ ಮೇವು ಇಲ್ಲದೆ ಬರಡಾಗಬಹುದು. ಅರಣ್ಯ ಪ್ರದೇಶಗಳು ಕೂಡ ಇದೇ ರೀತಿ ಒಣಗಿದ್ರೆ ವನ್ಯಜೀವಿಗಳ ಪಾಡೇನು? ಹಸಿರು ಮೇವನ್ನೇ ನಂಬಿಕೊಂಡಿರೋ ಅನೇಕ ಪ್ರಾಣಿಗಳು ಮೇವು ಇಲ್ಲದೆ ಸಾಯಲೂಬಹುದು. ಇನ್ನ ಲಕ್ಷಾಂತರ ಕುರಿ ಮೇಯಿಸೋ ಕುರಿಗಾಹಿಗಳ ಪರಿಸ್ಥಿತಿ ಏನು? ಈ ರಣ ಬಿಸಿಲಿಗೆ ಕಾಡು ಮೇಡೆಲ್ಲ ಒಣಗಿ ಕಾಡ್ಗಿಚ್ಚಿಗೂ ಕೂಡ ಕಾರಣವಾಗಬಹುದು. ಕಾಡ್ಗಿಚ್ಚಿನಲ್ಲಿ ಬಲಿಯಾಗೋದು ಕೂಡ ಪ್ರಾಣಿಗಳೇ. ಈ ಮನುಷ್ಯ ಹೇಗೋ ರಣಭೀಕರ ಬಿಸಿಲಿನಿಂದ ತಪ್ಪಿಸಿಕೊಳ್ತಾನೆ, ಆದ್ರೆ ಪ್ರಾಣಿಗಳ ಪಾಡೇನು? ಬಿಸಿಲಿನ ಜೊತೆಗೆ ಫ್ರೀಯಾಗಿ ಶೆಕೆಯ ಉಡುಗೊರೆ ಸಿಗುತ್ತೆ. ಇನ್ನ ಬೋರ್ವೆಲ್ ಲಾರಿಗಳು ಕೂಡ ವಿಶ್ರಾಂತಿಯಿಂದ ಎಚ್ಚರಗೊಳ್ತವೆ, ಹಾಗೆ ಡಿಮ್ಯಾಂಡ್ ಕೂಡ ಹೆಚ್ಚುತ್ತೆ. ವಾಡಿಕೆಯಂತೆ ಮಳೆಯಾಗದಿದ್ರೂ ವಾಡಿಕೆಯಂತೆ ಬಿರು ಬಿಸಿಲು ಬಂದೇ ಬರುತ್ತೆ. ಬೋರ್ವೆಲ್ ಲಾರಿಗಳು ಗ್ರಾಹಕರನ್ನ ಲೂಟಿ ಮಾಡೋಕೆ ರೆಡಿ ಆಗ್ತವೆ. ಮಳೆ ಇಲ್ಲದೆ ಬರಗಾಲ ಬಂತು ಅಂದ್ರೆ ಅವರು ಕೇಳಿದಷ್ಟು ದುಡ್ಡನ್ನ ಕೊಡ್ಲೇಬೇಕು. ಇನ್ನ ಜನ ತಂಪಾದ ಪಾನೀಯಗಳು, ಹಣ್ಣುಗಳಿಗೆ ಮುಗಿ ಬೀಳ್ತಾರೆ. ಅಲ್ಲೂ ಕೂಡ ಬೆಲೆ ಅನ್ನೋದು ಜಾಸ್ತಿಯಾಗಿ ಗ್ರಾಹಕರಿಗೇನೆ ಹೊರೆ ಬೀಳುತ್ತೆ.
ಹಾಗೆ ಎಲ್ಲಿ ನೋಡಿದ್ರೂ ಧೂಳಿನ ವಾತಾವರಣ ನಿರ್ಮಾಣವಾಗುತ್ತೆ. ಮಕ್ಕಳು, ವೃದ್ಧರು ಹಾಗೆ ಸಾಕು ಪ್ರಾಣಿಗಳ ಮೇಲೆ ಹೆಚ್ಚಿನ ನಿಗಾವನ್ನ ವಹಿಸಬೇಕು. ಯಾಕಂದ್ರೆ ಅತಿಯಾದ ತಾಪಮಾನದಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಅವರನ್ನ ಕಾಡಬಹುದು. ಇನ್ನ ಬೇಸಿಗೆ ಕಾಲ ಬಂತು ಅಂದ್ರೆ ಕರೆಂಟ್ ಅನ್ನ ಕೂಡ ಸರಿಯಾಗಿ ಕೊಡೋದಿಲ್ಲ. ಕೇಳಿದ್ರೆ ಉತ್ಪಾದನೆ ಕುಸಿತ ಅನ್ನೋ ಕಾರಣ ಹೇಳ್ತಾರೆ. ಇನ್ನೆಲ್ಲಿ ಫ್ಯಾನು, ಎ ಸಿ, ಕೂಲರ್, ಫ್ರಿಡ್ಜ್ಗಳು ವರ್ಕ್ ಆಗ್ತವೆ. ಏನೋ ಈ ಬೇಸಿಗೆ ಕಾಲದಲ್ಲಿ ಆಗಾಗ್ಗೆ ಸ್ವಲ್ಪ ಮಳೆ ಬಂದ್ರೆ ಜೀವ ಜಂತುಗಳು ತಂಪಾಗಿರ್ಬೋದು ಅನ್ನೋದು ನಮ್ಮ ಅಭಿಲಾಷೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.